ಭಾವಚಿತ್ರಕ್ಕೆ ಚಪ್ಪಲಿ ಹಾಕಿದ್ದಾರೆ ಕಿಡಿಗೇಡಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕವಳಿಕೇರಿ ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಚಪ್ಪಲಿಯನ್ನ ಹಾಕಿದ್ದಾರೆ ಕಿಡಿಗೇಡಿಗಳು. ಏನು ಕವಳಿಕೇರಿ ಗ್ರಾಮದಲ್ಲಿ ಅಶಾಂತಿಯನ್ನ ಸೃಷ್ಟಿಸಿದ್ದಾರೆ ಅಂತ ಹೇಳ್ಬೋದು. ಘಟನೆ ಸಂಬಂಧ ಇಬ್ಬರು ಶಂಕಿತ ಆರೋಪಿಗಳನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಗ್ರಾಮಕ್ಕೆ ಭೇಟಿ ನೀಡಿ ಕುಕನೂರು ಪೊಲೀಸರು ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಏನೋ ಈ ಘಟನೆ ಕುರಿತು ಕುಕನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಏನೋ ಅಂಬೇಡ್ಕರ್ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾಕಿರುವಂತಹ ಘಟನೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಕವಳಿಕೇರಿ ಗ್ರಾಮದಲ್ಲಿ ನಡೆದಿದೆ. ಕವಳಿಕೇರಿ ಗ್ರಾಮದಲ್ಲಿ ಕಿಡಿಗೇಡಿಗಳು ಅಶಾಂತಿಯನ್ನ ಸೃಷ್ಟಿಸಿರುವಂತದ್ದು. ಇನ್ನು ಈ ಘಟನೆ ಸಂಬಂಧ ಇಬ್ಬರು ಶಂಕಿತ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ ಈಗಾಗಲೇ. ಇನ್ನು ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸಿದ್ದಾರೆ. ಈ ಘಟನೆ ಸಂಬಂಧ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಡಾಕ್ಟರ್ BR Ambedkar ಅವರ ಫೋಟೋಗಳಿರ್ಬೋದು, ಪ್ರತಿಮೆಗಳಿರ್ಬೋದು, ಎಲ್ಲೆಲ್ಲಿ ಪುತ್ಥಳಿಗಳಿರ್ಬೋದು, ಎಲ್ಲೆಲ್ಲಿದೆ ಅಲ್ಲಿ ಎಲ್ಲ ಈ ರೀತಿ ಘಟನೆಗಳು ಮರುಕಳಿಸ್ತಾ ಇರುವಂತದ್ದು. ಈ ಕೆಲವು ದಿನಗಳ ಹಿಂದೆ ಮೈಸೂರಿನಲ್ಲೂ ಕೂಡ ಇದೇ ರೀತಿ ಒಂದು ಘಟನೆ ನಡೆದಿತ್ತು. ಅಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನ ಹರಿದು ಹಾಕಿರುವಂತದ್ದಿರ್ಬೋದು, ಅಥವಾ ಅವರ ಪ್ರತಿಮೆ ಅಥವಾ ಪುತ್ಥಳಿ ಏನಿದೆ ಅದರ ಮೇಲೆ ಚಪ್ಪಲಿಯನ್ನ ಎಸೆಯುವುದಂತಿರ್ಬೋದು. ಈ ರೀತಿಯಾಗಿ ಬಹಳಷ್ಟು ಘಟನೆಗಳು ಕೂಡ ಮರುಕಳಿಸ್ತಾ ಇರುವಂತದ್ದು. ಯಾಕೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅಥವಾ ಜಿಲ್ಲಾಡಳಿತ ಬಿಗಿಯಾದ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ? ಯಾಕೆ ಅಂತ ಅಂದ್ರೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಪದೇ ಪದೇ ಈ ರೀತಿ ಅವಮಾನ ಆಗ್ತಾ ಇದೆ. ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ? ಅದು ಚಪ್ಪಲಿಯನ್ನೇ ಎಸೆತಾ ಇರುವಂತದ್ದು ಹೆಚ್ಚಾಗಿ, ಜೊತೆಗೆ ಅವರ ಫೋಟೋ ಅಂದ್ರೆ ಭಾವಚಿತ್ರಗಳು ಏನಿರುತ್ತೆ ಅದನ್ನ ಅರ್ಧ ಹಾಕುವಂಥದ್ದು, ಎಲ್ಲೋ ಒಂದು ಕಡೆ ಬಹಳಷ್ಟು ಅವಮಾನವನ್ನ ಮಾಡಲಾಗ್ತಾ ಇದೆ, ಅವರಿಗೆ ಅಪಮಾನವನ್ನ ಮಾಡಲಾಗ್ತಾ ಇದೆ. ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಕವಳಿಕೇರಿ ಗ್ರಾಮದಲ್ಲಿ ಒಂದು ರೀತಿಯಾಗಿ ಅಶಾಂತಿ ಸೃಷ್ಟಿಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅವರ ಫೋಟೋ ಏನಿದೆ ಮುಖದ ಮೇಲೆ ಚಪ್ಪಲಿಯನ್ನ ಹಾಕಿರುವಂತದ್ದು. ಎಷ್ಟು ವಿಕೃತಿಯನ್ನ ಮೆರಿತಾ ಇದ್ದಾರೆ. ಇತ್ತೀಚೆಗೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ಒಂದಲ್ಲ ಒಂದು ಘಟನೆಗಳು ನಡೀತಾ ಇರುವಂತದ್ದು. ಒಂದು ಘಟನೆ ಮುಗಿಯುವ ಮುನ್ನ ಮತ್ತೊಂದು ಘಟನೆ ನಡೆದಿರುತ್ತೆ, ಒಂದು ಘಟನೆ ಮಾಸುವ ಮುನ್ನ ಮತ್ತೊಂದು ಘಟನೆ ನಡೆದಿರುತ್ತೆ. ಬೇಕು ಅಂತಾನೆ ಮಾಡ್ತಾ ಇದ್ದಾರಾ? ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಈ ರೀತಿ ಘಟನೆಗಳು ಅಥವಾ ಈ ರೀತಿಯ ಕೃತ್ಯಗಳನ್ನ ನಡೆಸಿ ಎಲ್ಲೋ ಒಂದು ಕಡೆ ಅಶಾಂತಿಯನ್ನ ಸೃಷ್ಟಿಸುವಂತಹ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದಾರೆ? ಇಂಥವರ ವಿರುದ್ಧ ಯಾಕೆ ಕಾನೂನಿನಲ್ಲಿ ಕಠಿಣ ಕ್ರಮ ಆಗ್ತಾ ಇಲ್ಲ? ಇಂಥವರಿಗೆ ಯಾಕೆ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಒಂದು ಬುದ್ಧಿ ಕಲಿಸೋ ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ಕೂಡ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ಬರನ್ನ ಬಂಧಿಸಿದ್ದಾರೆ. ವಿಚಾರಣೆ ನಡೆಸಿ ಸತ್ಯಾಸತ್ಯತೆ ಆಚೆ ಬರ್ಬೇಕಿದೆ. ಯಾವ ಕಾರಣಕ್ಕೆ ಈ ರೀತಿ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಯಾವ ರೀತಿ ಕ್ರಮ ಆಗುತ್ತೆ ಅಂತ ಕಾದು ನೋಡೋಣ.
ಈಗ ಯಾರು ಹಚ್ಚಾರಣ್ಣ? ಹಲೋ ಅನುಭವ ಇದನ್ನ ಯಾರು ಹಚ್ಚಾರ? ವಿಷಯ ಯಾರು ಹಚ್ಚಾರಣ್ಣ? ಮಾರುತಿದ ಹಚ್ಚಾರ ಅವರು. ಮಾರುತಿ ಸಿದ್ಲಿಂಗಪ್ಪ ಮಗಂದ ಹಚ್ಚಾರ. ಸಿದ್ಲಿಂಗವ್ವ ಯಲ್ಲಪ್ಪ ಕೆಂಪು. ಇದು ಯಾರ್ದು ಹಚ್ಚಾರ ಅಂತ ನಗರ ಎಲ್ಲಿ?
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್ ಕುಮಾರ್, ಅಂಬೇಡ್ಕರ್ ಅವರ ಫೋಟೋ ಮೇಲೆ ಚಪ್ಪಲಿಯನ್ನ ಹಾಕಿ ಕಿಡಿಗೇಡಿಗಳು ಎಲ್ಲೋ ಒಂದು ಕಡೆ ಅಶಾಂತಿಯನ್ನ ಸೃಷ್ಟಿಸ್ತಾ ಇರುವಂತದ್ದು ಯಾರು ಅಂತ ಗೊತ್ತಾಯ್ತಾ? ಪೊಲೀಸರು ಏನ್ ಹೇಳ್ತಿದ್ದಾರೆ?
ಎಸ್ ರಚನಾ, ಇವಾಗ ಕೊಪ್ಪಳದ ಜಿಲ್ಲೆಯ ಕುಕನೂರು ತಾಲೂಕಿನ ಕವಳಕೆರೆ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಈ ದುಷ್ಕೃತ್ಯದಿಂದಾಗಿ ಜನರಲ್ಲಿ ಮತ್ತು ಆ ಒಂದು ಗ್ರಾಮದಲ್ಲಿ ತುಂಬಾ ಒಂದು ಏನಾಗಿದೆ ಅಂದ್ರೆ ಆ ಆತಂಕ ಸೃಷ್ಟಿಯಾಗಿದೆ. ಮುಂದೆ ಏನಾಗುತ್ತಪ್ಪ, ಈ ತರದಂತ ಘಟನೆಗಳು ಯಾಕೆ ನಡೀತಾ ಇದಾವೆ ನಮ್ಮ ಊರಲ್ಲಿ ಅಂತಕ್ಕಂಥ ಭಾವನೆ ಸ್ಥಳೀಯರಲ್ಲಿ ಎದ್ದು ಕಾಣ್ತಾ ಇದೆ ಮೇಡಮ್. ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ, ಬೆಳಗಿನ ಜಾವ ಸ್ಥಳೀಯರು ಎದ್ಬಿಟ್ಟು ಆ ಕಡೆ ಭಾಗದಲ್ಲಿ ಹೊರಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಚಪ್ಪಲಿನ ತಮ್ಮ ಒಂದು ಅಭಿಮಾನಿ ದೇವರಾದಂತಹ ಒಂದು ಅಂಬೇಡ್ಕರ್ ಅವರ ಪ್ರತಿಮೆಗೆ ಆ ರೀತಿಯಂತ ಒಂದು ಭಾವಚಿತ್ರಕ್ಕೆ ಆ ಕಡೆ ಈ ಕಡೆಗೆ ಚಪ್ಪಲಿನ ನೇತು ಹಾಕಿರೋದನ್ನ ನೋಡಿದಾಗ ಬಹಳಷ್ಟು ಆಕ್ರೋಶಗೊಂಡು ಮತ್ತು ಆತಂಕವನ್ನು ವ್ಯಕ್ತಪಡಿಸುತ್ತಾ ಜನರು ಯಾರು ಮಾಡಿರ್ಬೋದು, ಹೇಗೆ ಇದಾಗಿರೋದು ಅಂತ ಹೇಳ್ಬಿಟ್ಟು ಆ ಕುಕ್ನೂರು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಆ ಸ್ಥಳೀಯ ಪೊಲೀಸರು ಬಂದ್ಬಿಟ್ಟು ಇಬ್ಬರು ಶಂಕಿತರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ.
ಈಗ ಜೊತೆ ಹೇಳಿ ಹೇಳಿ.
ಸದ್ಯದಲ್ಲಿ ಅವರು ಸಂಪೂರ್ಣವಾದ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಆ ಒಂದು ಸ್ಥಳಕ್ಕೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ. ರಂಜಿತಾ,
ಜೊತೆಗೆ ಏನು ಅಂತ ಅಂದ್ರೆ ಪ್ರದೀಪ್ ಕುಮಾರ್, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇವೆ. ಮೈಸೂರಲ್ಲಿ ಆಯ್ತು ಕೆಲವು ದಿನಗಳ ಹಿಂದೆ, ಇವಾಗ ಇಲ್ಲಿ ಬೇರೆ ರೀತಿ ಆಗ್ತಾ ಇರುವಂತದ್ದು. ಯಾಕೆ ಪದೇ ಪದೇ ಅಂಬೇಡ್ಕರ್ ಅವರಿಗೆ ಈ ರೀತಿ ಅಪಮಾನ ಆಗ್ತಾ ಇದೆ? ಪೊಲೀಸ್ ಇಲಾಖೆ ಯಾಕೆ ಕಟ್ಟೆಚ್ಚರ ವಹಿಸ್ತಾ ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಅಂತ?
ಅರ್ಪಿತ, ಏನಾಗ್ತಾ ಇದೆ ಅಂದ್ರೆ ಈ ಒಂದು ಸನ್ನಿವೇಶದಲ್ಲಿ ಅತಿಯಾದಂತಹ ವಿಚಾರವಂತರು ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಒಂದು ದುರುಪಯೋಗವನ್ನ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಕಮ್ಯುನಿಟಿ ಅವರನ್ನ ಒಂದು ವಿಚಾರ ಪ್ರಜ್ಞಾವಂತರಲ್ಲಿ ಮೂಡ್ತಾ ಇದೆ. ಜೊತೆಗೆ ಎಲ್ಲಾ ಸೌಲಭ್ಯಗಳನ್ನು ನಾವು ಕೊಟ್ಟಿದ್ದಾಗ್ಯೂ ಕೂಡ ನಾವಿನ್ನೂ ಸಹ ಮುಂದೆ ಬಂದಿಲ್ಲ, ನಮಗಿನ್ನೂ ಬೇಕಾಗಿದೆ ಅಂತಕ್ಕಂತ ಒಂದು ಹಿಂದುಳಿದಂತಹ ಒಂದು ಕಮ್ಯುನಿಟಿಯಲ್ಲಿ ನಾವಿದ್ದೀವಿ ಅಂತಕ್ಕಂತ ಒಂದು ಅವರ ಮನಸ್ಥಿತಿ ಇರ್ತಾರೆ. ಈ ತರವಾದಂತಹ ಎದುರು ಬದುರಾಗಿರ್ತಕ್ಕಂಥ ಮನಸ್ಥಿತಿಗಳ ಕಾರಣದಿಂದಾಗಿ ನೇರವಾಗಿ ಆ ಒಂದು ಸಮಾನತೆಯನ್ನು ಕೊಟ್ಟಿರ್ತಕ್ಕಂತಹ ಸಾಮಾಜಿಕ ಸ್ವಾಸ್ಥ್ಯವನ್ನ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಒಂದು ಸಂವಿಧಾನ ಕೊಟ್ಟಂತಹ ಸಂವಿಧಾನ ಶಿಲ್ಪಿ ಅವರಿಗೆ ಆ ಒಂದು ಪ್ರಕರಣವನ್ನ, ಆ ವಿಚಾರವನ್ನ ಆ ನೇರವಾಗಿ ತಾವು ತಾವು ಸಾಮಾಜಿಕವಾಗಿ ಹೊರಟಾಟಕ್ಕೆ ಆಗದೇನೆ ಕೇವಲ ಆ ಒಂದು ಅಂಬೇಡ್ಕರ್ ಅವರ ಮೂರ್ತಿಯ ಮೇಲೆ ಆ ಒಂದು ಕೃತ್ಯವನ್ನ ತೋರ್ಪಡಿಸ್ತಕ್ಕಂತಹ ರೀತಿ ಒಳಗಡೆ ಆ ಒಂದು ಶಂಕಿತರು ಮಾಡ್ತಕ್ಕಂಥದ್ದು ಇದು ಸಾಮಾಜಿಕ ಸ್ವಾಸ್ಥ್ಯವನ್ನು ಹದಗೆಡ್ತಕ್ಕಂಥ ರೀತಿಯಲ್ಲಿದೆ. ಈ ಕುರಿತಾದಂತಹ ಮೂಲ ಕಾರಣ ಏನು, ಇದರ ಬೇರೆಲ್ಲಿದೆ, ಇದು ಯಾಕೆ ಈ ತರ ಆಗ್ತಾ ಇದೆ, ಎಲ್ಲಾ ಭಾಗಗಳಲ್ಲಿ ಇವತ್ತಿನ ದಿನ ಈ ತರ ನಡೀತಾ ಇರ್ತಕ್ಕಂಥದಕ್ಕೆ ಕಾರಣ ಏನಾಗಿರ್ಬಹುದು, ಈ ತರನಾದಂತಹ ವಿಚಾರಕ್ಕೆ ನಿಜವಾಗ್ಲೂ ಒಬ್ಬ ಪ್ರಜ್ಞಾವಂತರು, ವಿಚಾರವಂತರು, ಸ್ಥಳೀಯ ಮುಖಂಡರುಗಳು, ಎಲ್ಲಾ ಭಾಗದ ಪ್ರಜ್ಞಾವಂತರು ಈ ಕುರಿತಾಗಿ ಚರ್ಚೆಯನ್ನು ಮಾಡ್ಕೊಂಡು ವಿಚಾರ ಮಾಡಿದಾಗ ಇದಕ್ಕೆ ಒಂದು ಪರಿಹಾರದ ರೂಪದಲ್ಲಿ ಒಂದು ಜಿಲ್ಲಾಧಿಕಾರಿಗಳು, ಎಲ್ಲಾ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳು ಕೂಡ ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಂಡು ಒಂದು ನಿರ್ಣಯವನ್ನು ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಇದು ನನ್ನ ವೈಯಕ್ತಿಕ ವಿಚಾರ ಅಂತ ಹೇಳ್ಬೋದು.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪ್ರದೀಪ್ ಕುಮಾರ್. ಏನೋ ಅಂಬೇಡ್ಕರ್ ಅವರಿಗೆ ಒಂದು ರೀತಿಯಾಗಿ ಅವಮಾನ ಮಾಡಲಾಗಿದೆ, ಅಪಮಾನ ಮಾಡಲಾಗಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವರ ಫೋಟೋಗಳು ಎಲ್ಲಿರುತ್ತೆ ಅಥವಾ ಅವರ ಪುತ್ಥಳಿಗಳು ಎಲ್ಲಿರುತ್ತೆ ಅಲ್ಲಿ ಚಪ್ಪಲಿಯ ಹಾರವನ್ನ ಹಾಕುವಂಥದ್ದು ಇರ್ಬೋದು, ಚಪ್ಪಲಿಯನ್ನ ಹಾಕುವಂಥದ್ದು ಇರ್ಬೋದು, ಜೊತೆಗೆ ಸಗಣಿಯನ್ನ ಎಸೆಯುವಂಥದ್ದು ಇರ್ಬೋದು, ಅವರ ಫೋಟೋಗಳನ್ನ ಅಂದ್ರೆ ಭಾವಚಿತ್ರಗಳನ್ನ ಹರಿದಾಕುವಂಥದ್ದು ಇರ್ಬೋದು. ಈ ರೀತಿ ಘಟನೆಗಳು ಮತ್ತೆ ಮತ್ತೆ ನಡೀತಾ ಇರೋದು ಬಹಳಷ್ಟು ಖಂಡನೀಯವಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಕಾದು ನೋಡೋಣ.
ನಮ್ಮವ್ವ ಗಂಡ ಸಿದ್ಲಿಂಗಪ್ಪ ಹೊಸ್ಮನಿ ಅದು ಯಡ್ಯಾಪುರ. ಇನ್ಕಮ್ ಕಡಿದ ಇದು. ಈಗ ಯಾರು ಹಚ್ಚಾರನ? ಹಲೋ ಅನುಭವ ಇದನ್ನ ಯಾರು ಹಚ್ಚಾರ? ವಿಷಯ ಯಾರು ಹಚ್ಚಾರನ? ಮಾರುತಿದ ಹಚ್ಚಾರ ಅವರು. ಮಾರುತಿ ಸಿದ್ಲಿಂಗಪ್ಪ ಮಗಂದ ಹಚ್ಚಾರ. ಸಿದ್ಲಿಂಗವ್ವ ಎಲ್ಲ ಪಕ್ಷ.
ಬೆಂಕಿ ಯಾರ್ದ ಕೇಳ ಎಲ್ಲಿ?
ಈ ಘಟನೆಯಿಂದ ಎಲ್ಲರೂ ಪರಿವರ್ತನೆ ಆಗ್ಬೇಕು ಸರ್. ಅಂಬೇಡ್ಕರ್
ಈ ಘಟನೆಯಿಂದ ಎಲ್ಲರೂ ಪರಿವರ್ತನೆ ಆಗ್ಬೇಕು ಸರ್. ಅಂಬೇಡ್ಕರ್
ಏನಂತ ಗೊತ್ತಿರಲ್ಲ
ನಮ್ಮವ್ವ ಗಂಡ ಸಿದ್ಲಿಂಗಪ್ಪ.
ಈ ಘಟನೆಯಿಂದ ಎಲ್ಲರೂ ಪರಿವರ್ತನೆ ಆಗ್ಬೇಕು ಸರ್. ಅಂಬೇಡ್ಕರ್
ಏನಂತ ಗೊತ್ತಿರಲ್ಲ.
ಈ ಘಟನೆಯಿಂದ ಎಲ್ಲರೂ ಪರಿವರ್ತನೆ ಆಗ್ಬೇಕು ಸರ್. ಅಂಬೇಡ್ಕರ್
ಏನಂತ ಗೊತ್ತಿರಲ್ಲ.